ಸ್ನೇಹಿತರೆ, ಕತ್ತಲಲ್ಲಿ ಒಂದು ದೀಪ ಬೆಳಗಿದಂತೆ ಅಜ್ಞಾನದೊಳಗೆ ಜ್ಞಾನ ಬೆಳಕು ಹರಡುವ ಒಂದು ಅಸಾಧಾರಣ ಸಾಧನೆ ಇದೆ. ಅದೇ ತ್ರಾಟಕ, ದೃಷ್ಟಿಯ ಮೂಲಕ ಮನಸ್ಸನ್ನು ನಿಶ್ಚಲಗೊಳಿಸಿ ಆತ್ಮದ ದ್ವಾರವನ್ನು ತೆರೆದಿಡುವ ಯೋಗಾಭ್ಯಾಸ. ಇಂದು ನಾವು ತ್ರಾಟಕದ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ರಹಸ್ಯಗಳನ್ನು ಆಳವಾಗಿ ಅರಿಯೋಣ. ನಮ್ಮ ಜೀವನದಲ್ಲಿ ಅಂಧಕಾರ ಹೆಚ್ಚು. ಅದು ಕತ್ತಲೆ ಅಲ್ಲ, ಅಜ್ಞಾನದ ಅಂಧಕಾರ. ಆ ಅಂಧಕಾರವನ್ನು ಹೋಗಲಾಡಿಸಲು ಯೋಗಿಗಳು ನಮಗೆ ಹೇಳಿದ ಅತ್ಯಂತ ಸುಲಭವಾದ ಸಾಧನೆ ತ್ರಾಟಕ. ಇದು ಕೇವಲ ಕಣ್ಣುಗಳ ವ್ಯಾಯಾಮವಲ್ಲ, ಆತ್ಮಜ್ಞಾನಕ್ಕೆ ದಾರಿ ತೋರಿಸುವ ದೀಪ. ಪತಂಜಲಿ ಯೋಗಸೂತ್ರದಲ್ಲಿ ತತ್ರ ಪ್ರತ್ಯಯೈಕತಾನತಾ ಧ್ಯಾನಂ ಎಂದು ಧ್ಯಾನವನ್ನು ವಿವರಿಸುತ್ತಾನೆ. ಅಂದರೆ ಮನಸ್ಸು ಒಂದೇ ಬಿಂದು ಮೇಲೆ ನೆಟ್ಟಗಿದ್ದರೆ ಅದು ಧ್ಯಾನ. ತ್ರಾಟಕದಲ್ಲಿ ನಾವು ಈ ಧ್ಯಾನದ ಮೂಲಭೂತ ತತ್ವವನ್ನು ಅನುಸರಿಸುತ್ತೇವೆ. ವಸಂಹಿತೆಯಲ್ಲಿ ಹೇಳಿದೆ, ತ್ರಾಟಕಾತ್ ಮಾನಸೋ ದೋಷ ಕ್ಷಯಮಾಯಾತಿ ತತ್ಕ್ಷಣಾತ್, ಅಂದರೆ ತ್ರಾಟಕ ಮಾಡಿದಾಗ ಮನಸ್ಸಿನ ದೋಷಗಳು ತಕ್ಷಣವೇ ನಾಶವಾಗುತ್ತವೆ. ಉಪನಿಷತ್ತುಗಳು ಕೂಡ ದೀಪವನ್ನು ಆತ್ಮದ ಸಂಕೇತವೆಂದು ಹೇಳಿವೆ. ತಮಸೋ ಮಾಯಾ ಜ್ಯೋತಿರ್ಗಮಯ, ಅಂಧಕಾರದಿಂದ ಬೆಳಕಿನತ್ತ ನಮ್ಮನ್ನು ಕರೆದೊಯ್ಯು. ಇಲ್ಲಿ ಜ್ಯೋತಿ ಎಂದರೆ ಹೊರಗಿನ ದೀಪವಲ್ಲ, ಒಳಗಿನ ಆತ್ಮಜ್ಯೋತಿ. ದೀಪದ ಜ್ವಾಲೆಯನ್ನು ನೋಡುತ್ತಾ ಕುಳಿತಾಗ ಕಣ್ಣು ಹೊರಗೆ ನೆಟ್ಟಗಿದ್ದರೂ ಮನಸ್ಸು ಒಳಗೆ ಕರೆದೊಯ್ಯಲ್ಪಡುತ್ತದೆ. ದೀಪದ ಜ್ವಾಲೆ ಕೇವಲ ಒಂದು ಸಾಧನ. ನಿಜವಾದ ತ್ರಾಟಕ ಆತ್ಮದ ಮೇಲೆ ದೃಷ್ಟಿ ನೆಟ್ಟಗಿಡುವುದೇ. ಕೆಲವು ಕ್ಷಣಗಳಲ್ಲಿ ಕಣ್ಣು ನೀರು ಬರುತ್ತದೆ. ಇದು ಶುದ್ಧೀಕರಣ. ಅಶುದ್ಧಿ ಕಣ್ಣಿನಿಂದ ಹೊರ ಹೋಗುತ್ತದೆ. ಕಣ್ಣು ಮುಚ್ಚಿದಾಗ ಜ್ವಾಲೆಯ ಪ್ರತಿಬಿಂಬವನ್ನು ಒಳಗಿನ ಕಣ್ಣಲ್ಲಿ, AjnaChakra ದಲ್ಲಿ ಕಾಣುತ್ತೇವೆ. ಇಲ್ಲಿ ದೃಷ್ಟಿ ಬಾಹ್ಯದಿಂದ ಅಂತರಂಗಕ್ಕೆ ಪ್ರವೇಶಿಸುತ್ತದೆ. ಇದೇ ಕ್ಷಣ ಬಾಹ್ಯ ಜ್ವಾಲೆ ಆತ್ಮಜ್ಯೋತಿಯಾಗಿ ಪರಿವರ್ತಿತವಾಗುತ್ತದೆ. ಮಹರ್ಷಿ ಯೋಗಾನಂದರು ತ್ರಾಟಕವನ್ನು ಧ್ಯಾನಕ್ಕೆ ದಾರಿಯೆಂದು ಹೇಳಿದ್ದರು. ರಾಮಣ ಮಹರ್ಷಿ ದೀಪದ ಜ್ವಾಲೆಯ ಮೇಲೆ ದೃಷ್ಟಿ ನೆಟ್ಟಗಿಡುತ್ತಿದ್ದವರಿಗೆ ಇದನ್ನು ಹೊರಗೆ ನೋಡಬೇಡಿ, ಒಳಗಿನ ನಾನು ಎಂಬ ಜ್ವಾಲೆಯ ಮೇಲೆ ಕಣ್ಣು ನೆಟ್ಟಗಿಡಿ ಎಂದು ಸಲಹೆ ನೀಡಿದ್ದರು. ಅದೇ ರೀತಿ ಹಿಮಾಲಯದ ಮಹಾನಂದ ಯೋಗಿಗಳು ಹೇಳುತ್ತಾರೆ, ತ್ರಾಟಕ ಅಭ್ಯಾಸದಿಂದ ನಾದ, ಓಂ ಶಬ್ದ, ಬಿಂದು, ದಿವ್ಯ ಬೆಳಕು ಹಾಗೂ ದೈವಿ ರೂಪ ಕಾಣುವುದು ಸಹಜ. ಇದು ಕೇವಲ ಕಲ್ಪನೆ ಅಲ್ಲ, ಆಂತರಿಕ ದೃಷ್ಟಿಯ ಅನಾವರಣ. ತ್ರಾಟಕದ ಪ್ರಯೋಜನಗಳು: ಅಜ್ಞಾಚಕ್ರೋದ್ಘಾಟನೆ, ಭ್ರೂಮಧ್ಯದ ದ್ವಾರ ತೆರೆದುಕೊಳ್ಳುತ್ತದೆ. ಆತ್ಮದ ದಿವ್ಯ ಜ್ಯೋತಿ ಸ್ಪಷ್ಟವಾಗುತ್ತದೆ. ಧ್ಯಾನದಲ್ಲಿ ಆಳವಾದ ಸಮಾಧಿ ಸ್ಥಿತಿ, ನಾದ, ಬಿಂದು, ದೈವದ ದರ್ಶನ ಅನುಭವವಾಗಬಹುದು. ಏಕಾಗ್ರತೆ, ಸ್ಮರಣಾಶಕ್ತಿ, ಮನೋನಿಗ್ರಹ ವೃದ್ಧಿ. ಅತಿಯಾದ ಚಿಂತೆ, ಆತಂಕ, ಅಲೆಮಾರಿ ಚಿಂತನೆ ಶಮನ. ಕಣ್ಣು ಶುದ್ಧವಾಗುತ್ತದೆ, ದೃಷ್ಟಿಶಕ್ತಿ ಹೆಚ್ಚುತ್ತದೆ. ನಿದ್ರಾಹೀನತೆ, ಕಣ್ಣಿನ ತಣಿವು ಕಡಿಮೆಯಾಗುತ್ತದೆ. ತ್ರಾಟಕ ಎಂದರೆ ಹೊರಗಿನ ಜ್ವಾಲೆಯಲ್ಲಿ ಆತ್ಮದ ಜ್ಯೋತಿಯನ್ನು ಕಾಣುವ ಸಾಧನೆ. ಇದು ನಮ್ಮನ್ನು ಅಜ್ಞಾನದಿಂದ ಜ್ಞಾನಕ್ಕೆ, ಅಂಧಕಾರದಿಂದ ಬೆಳಕಿಗೆ, ಅಶಾಂತಿಯಿಂದ ಶಾಂತಿಗೆ ಕರೆದೊಯ್ಯುತ್ತದೆ. ಪತಂಜಲಿ ಹೇಳಿದಂತೆ, ಮನಸ್ಸು ಒಂದೇ ಕಡೆ ನೆಟ್ಟಗಿದ್ದರೆ ಅದು ಧ್ಯಾನ. ತ್ರಾಟಕ ಆ ಧ್ಯಾನದ ಬಾಗಿಲು. ಸ್ನೇಹಿತರೇ, ಈ ಸಾಧನೆ ಮಾಡಿರಿ. ದೇಹ, ಮನಸ್ಸು, ಆತ್ಮ ಮೂರು ಮಟ್ಟಗಳಲ್ಲೂ ಬೆಳಕು ತುಂಬಿ ಹರಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆತಿರಬೇಡಿ. ಮುಂದಿನ ಧ್ಯಾನಾಭ್ಯಾಸದಲ್ಲಿ ಮತ್ತೊಂದು ಆಧ್ಯಾತ್ಮಿಕ ರಹಸ್ಯವನ್ನು ತೆರೆದಿಡುತ್ತೇವೆ. ಶಾಂತಿ, ಶಾಂತಿ, ಶಾಂತಿ.